ನಮಸ್ತೆ ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಹಲವಾರು ಹೆಣ್ಮಕ್ಳು P C O D ತೊಂದರೆನ ಅನುಭವಿಸ್ತಾ ಇದ್ದಾರೆ. P C O D ಅಂದ್ರೆ ಪಾಲಿಸಿಸ್ಟಿಕ್ ಒವಾರಿಯನ್ ಡಿಸೀಸ್. ಇದರಿಂದ ಏನಪ್ಪಾ ಆಗುತ್ತೆ ಅಂದ್ರೆ ಮುಖದ ಮೇಲೆ ಗುಳ್ಳೆ ಬರೋದು, ಬಾಡಿ ತೂಕ ಜಾಸ್ತಿ ಆಗೋದು, ಮುಖದ ಮೇಲೆ ಮೀಸೆ ಬರೋದು, ಆಮೇಲೆ ಇನ್ಫರ್ಟಿಲಿಟಿ ತೊಂದರೆಗಳು ಅಂದ್ರೆ ಮಕ್ಕಳಾಗದೇ ಇರುವಂತ ತೊಂದರೆಗಳು ಆಗೋದು. ಯಾಕೆ P C O D ಕಂಡೀಷನ್ಸ್ಗಳು ಜಾಸ್ತಿ ಆಗ್ತಾ ಇದೆ ಅಂದ್ರೆ ನಾವು ತಿನ್ನೋ ಆಹಾರದಿಂದ, ಯಾಕಂದ್ರೆ ಮಾಂಸಾಹಾರ ಜಾಸ್ತಿ ತಿನ್ನೋದ್ರಿಂದ, ಸ್ಟ್ರೆಸ್ ತುಂಬಾ ತಗೊಳ್ಳೋದ್ರಿಂದ, ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂದ್ರೆ ಮಕ್ಕಳಾಗದೇ ಇರುವಂತ ಮಾತ್ರೆಗಳು ಜಾಸ್ತಿ ನುಂಗೋದ್ರಿಂದ, ಮತ್ತೆ ವಂಶ ಪಾರಂಪರಿಕವಾಗಿ ಜೆನೆಟಿಕ್ ಅಂತಾರೆ, ಅದರಿಂದ ಕೂಡ ಈ P C O D ಸಮಸ್ಯೆ ಬರಬಹುದು. ಈ P C O D ನ ಹೇಗ್ ಡಯಾಗ್ನೋಸಿಸ್ ಮಾಡೋದು? ಹಾರ್ಮೋನಲ್ ಚೆಕಪ್ ನ ರೆಗ್ಯುಲರ್ ಆಗಿ ಮಾಡಿಸ್ಬೇಕು. ತದನಂತರ ಯು ಎಸ್ ಜಿ ಮಾಡಿಸೋದ್ರಿಂದ, ಅಂದ್ರೆ ಯು ಎಸ್ ಜಿ ಸ್ಕ್ಯಾನಿಂಗ್ ಮಾಡಿಸೋದ್ರಿಂದ P C O D ಸಮಸ್ಯೆನ ಕಂಡುಹಿಡಿಬಹುದು. P C O D ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ ಆಂಡ್ರೋಜನ್ ಹಾರ್ಮೋನ್ ಜಾಸ್ತಿ ಆಗೋದ್ರಿಂದ ಬರುತ್ತೆ. ಯಾಕಂದ್ರೆ ಈ ಆಂಡ್ರೋಜನ್ ಹಾರ್ಮೋನ್ ಯೂಶಲಿ ಪುರುಷರಲ್ಲಿ ಇರುತ್ತೆ, ಇದು ಮಹಿಳೆಯರಲ್ಲಿ ಜಾಸ್ತಿ ಆಗೋದ್ರಿಂದ P C O D ಬರುತ್ತೆ. Prevention is always better than cure ಅನ್ನೋ ಡೈಲಿ ಎಕ್ಸರ್ಸೈಸ್ ಮಾಡಬೇಕು, ಹೆಲ್ತಿ ಊಟ ತಗೊಳ್ಬೇಕು, ಹೊರಗಡೆ ಊಟನ ಅವಾಯ್ಡ್ ಮಾಡಬೇಕು, ಯೋಗ ಧ್ಯಾನ ಮಾಡಬೇಕು. ಇದರಿಂದ ನಮ್ಮ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಆವಾಗ P C O D ಅನ್ನೋ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಈ ಸಮಸ್ಯೆಗೆ ಔಷಧಿ ಏನಪ್ಪಾ ಅಂದ್ರೆ ಮೆಟ್ಫಾರ್ಮಿನ್ ಟ್ಯಾಬ್ಲೆಟ್ ನ ತಗೊಳ್ಬೋದು. ಆದ್ರೆ ಈ ಟ್ಯಾಬ್ಲೆಟ್ ನ ತಗೊಳ್ಳೋಕ್ ಮುಂಚೆ ವೈದ್ಯರನ್ನ ಸಂಪರ್ಕಿಸಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ನ ಫಾಲೋ ಮಾಡಿ.